ಸುಮಾರು ಮೂವತ್ತು ವರ್ಷ ರಾಜಕಾರಣದಲ್ಲಿ ಇಂತಹ ಸಂದರ್ಭಗಳು ನನ್ನ ಘಟನೆ ಎರಡು ಮೂರು ಆಗಿದೆ, ಏನು ಹೊಸದೇನಲ್ಲ. ಆದರೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ನಿಲುವು ತೆಗೆದುಕೊಂಡಾಗ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಅಭ್ಯರ್ಥಿಯನ್ನ ಅದು ಒಂದೇ ಅಲ್ಲ, ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಜೊತೆಗೆ ಈ ರಾಜ್ಯದಲ್ಲಿ ಕೂಡ ಎಲ್ಲೆಡೆ ಕಡೆ ನಾವು ಓಡಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದಕ್ಕೆ ನಾವು ಕೆಲಸ ಮಾಡ್ತೀವಿ. ಯಾವ ಥರದ ಬೇಸರ ನನಗಿಲ್ಲ.
ಸರ್, ಈಗ KH Muniyappa ಅವರೇ ನೀವೇ ನೇರವಾಗಿ ನಿಲ್ಲಿ, ನಿಮ್ಮ ಅಳಿಯ ಬೇಡ ಅಂತ ಹೇಳಿ ಹೈಕಮಾಂಡ್ ಕೇಳಿದ್ರಂತೆ, ನಿಜನಾ ಸರ್?
ಅವ್ರೇನು ಕೇಳಿದ್ರು ನಾನು ಮೊದಲಿಂದ ಹೇಳ್ತಾ ಬಂದಿದ್ದೀನಿ, ನಾನು ನಿಲ್ಲೋದಿಲ್ಲ ಅಂತ ತೀರ್ಮಾನ ಮಾಡಿದ್ದೀನಿ. ಮತ್ತು ಇಲ್ಲಿ ಜನರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ, ದೇವನಹಳ್ಳಿಯಲ್ಲಿ ನಿಮ್ಗೆ ಕೆಲಸ ಮಾಡ್ತೀನಿ, ನಿಮಗೇನೇನು ಅನುಕೂಲಗಳಾಗಬೇಕಾಗಿದೆ, ಶಾಲೆಗಳು, ಕೆರೆ ಕಟ್ಟೆ, ರಸ್ತೆಗಳು ಇವೆಲ್ಲ ಮಾಡ್ತೀವಿ ಅಂತ ಮಾತು ಕೊಟ್ಟು ಮತ್ತೆ ನಾನು ಬದಲಾಯಿಸೋಕ್ಕಾಗೋದಿಲ್ಲ. ಅವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ನಾನು ಕಂಟೆಸ್ಟ್ ಮಾಡೋದಿಲ್ಲ.
ಸರ್, ಈಗ Rameshkumar ಬಣಕ್ಕೆ ಮೇಲುಗೈ ಆಯಿತು ಅಂತಕ್ಕಂಥ ವ್ಯಾಖ್ಯಾನ ಮಾಡ್ತಾರೆ ಅಂತ.
ಯಾರಿಗೆ ಯಾರಾದರೂ ಹೇಳ್ಕೊಳ್ಳಿ, ಹೈಕಮಾಂಡ್ ಕೊಟ್ಟಿರೋ ಸೀಟು ನಾವು ಕೆಲಸ ಮಾಡಿ
ಅಲ್ಲ, ನಿಮ್ ತೃಪ್ತಿ ಸರ್?
ಸ್ವಾಗತ, ಸಂ ಸಂತೋಷವಾಗಿ ಕೆಲಸ ಮಾಡ್ತೀನಿ ನಾನು.
ಸಮಾಧಾನ ಇದೆಯಾ ಸರ್? ಒಟ್ಟಾಗಿ ಕೆಲಸ ಮಾಡ್ತೀರಾ ಸರ್?
ಸುಮಾರು ಮೂವತ್ತು ವರ್ಷ ರಾಜಕಾರಣದಲ್ಲಿ ಇಂತಹ ಸಂದರ್ಭಗಳು ನನ್ನ ಘಟನೆ ಎರಡು ಮೂರು ಆಗಿದೆ, ಏನು ಹೊಸದೇನಲ್ಲ. ಆದರೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ನಿಲುವು ತೆಗೆದುಕೊಂಡಾಗ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಅಭ್ಯರ್ಥಿಯನ್ನ ಅದು ಒಂದೇ ಅಲ್ಲ, ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಜೊತೆಗೆ ಈ ರಾಜ್ಯದಲ್ಲಿ ಕೂಡ ಎಲ್ಲೆಡೆ ಕಡೆ ನಾವು ಓಡಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದಕ್ಕೆ ನಾವು ಕೆಲಸ ಮಾಡ್ತೀವಿ. ಯಾವ ಥರದ ಬೇಸರ ನನಗಿಲ್ಲ.
ಸರ್, ಈಗ KH Muniyappa ಅವರೇ ನೀವೇ ನೇರವಾಗಿ ನಿಲ್ಲಿ, ನಿಮ್ಮ ಅಳಿಯ ಬೇಡ ಅಂತ ಹೇಳಿ ಹೈಕಮಾಂಡ್ ಕೇಳಿದ್ರಂತೆ, ನಿಜನಾ ಸರ್?
ಅವ್ರೇನು ಕೇಳಿದ್ರು ನಾನು ಮೊದಲಿಂದ ಹೇಳ್ತಾ ಬಂದಿದ್ದೀನಿ, ನಾನು ನಿಲ್ಲೋದಿಲ್ಲ ಅಂತ ತೀರ್ಮಾನ ಮಾಡಿದ್ದೀನಿ. ಮತ್ತು ಇಲ್ಲಿ ಜನರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ, ದೇವನಹಳ್ಳಿಯಲ್ಲಿ ನಿಮ್ಗೆ ಕೆಲಸ ಮಾಡ್ತೀನಿ, ನಿಮಗೇನೇನು ಅನುಕೂಲಗಳಾಗಬೇಕಾಗಿದೆ, ಶಾಲೆಗಳು, ಕೆರೆ ಕಟ್ಟೆ, ರಸ್ತೆಗಳು ಇವೆಲ್ಲ ಮಾಡ್ತೀವಿ ಅಂತ ಮಾತು ಕೊಟ್ಟು ಮತ್ತೆ ನಾನು ಬದಲಾಯಿಸೋಕ್ಕಾಗೋದಿಲ್ಲ. ಅವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ನಾನು ಕಂಟೆಸ್ಟ್ ಮಾಡೋದಿಲ್ಲ.
ಸರ್, ಈಗ ರಮೇಶ್ ಕುಮಾರ್ ಬಣಕ್ಕೆ ಮೇಲುಗೈ ಆಯಿತು ಅಂತಕ್ಕಂಥ ವ್ಯಾಖ್ಯಾನ ಮಾಡ್ತಾರೆ ಅಂತ.
ಯಾರಿಗೆ ಯಾರಾದರೂ ಹೇಳ್ಕೊಳ್ಳಿ, ಹೈಕಮಾಂಡ್ ಕೊಟ್ಟಿರೋ ಸೀಟು ನಾವು ಕೆಲಸ ಮಾಡಿ
ಅಲ್ಲ, ನಿಮ್ ತೃಪ್ತಿ ಸರ್?
ಸ್ವಾಗತ, ಸಂ ಸಂತೋಷವಾಗಿ ಕೆಲಸ ಮಾಡ್ತೀನಿ ನಾನು.
ಸಮಾಧಾನ ಇದೆಯಾ ಸರ್? ಒಟ್ಟಾಗಿ ಕೆಲಸ ಮಾಡ್ತೀರಾ ಸರ್?